ಈ ರಾಜ್ಯದ ಎರಡನೇ ಮುಖ್ಯಮಂತ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ತಮ್ಮನ್ನು ಆರಿಸಿರೋದು ತಾವು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆಯಾಗಿದೆ. ಈ ರಾಜ್ಯದ ಎಲ್ಲ ಜಾತಿ ಧರ್ಮಗಳೆಡೆಯಲ್ಲಿ ಸಾಮಾಜಿಕ ನ್ಯಾಯದ ಹರಿಕಾರನಾಗಿ ತಾವು ತಮ್ಮ ಮೊದಲನೆಯ ಅವಧಿಯಲ್ಲಿ ಕಾರ್ಯಾಚರಿಸಿದ್ದರಿಂದ ಈ ಕರ್ನಾಟಕದ ಜನತೆ ತಮ್ಮನ್ನು ಎರಡನೇ ಬಾರಿ ಆರಿಸಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಗದ್ದುಗೆಗೇರಿಸಿದೆ. ಅದೇ ರೀತಿ ಈ ರಾಜ್ಯದಲ್ಲಿ ಕಳೆದ 2 ವರ್ಷಗಳಿಂದ ತಮ್ಮ ಅಭೂತಪೂರ್ವವಾದಂಥ ಸೇವೆ ಹಾಗೂ ಶ್ಲಾಘನೀಯವಾದಂಥ ಕೆಲಸಗಳನ್ನು ನಾನು ಹತ್ತಿರದಿಂದ ನೋಡುತ್ತಾ ಇದ್ದೇನೆ. ಅಭಿನಂದನಾರ್ಹ, ಪ್ರಶಂಸಾರ್ಹ. ಇನ್ನು ಮುಂದೆಯೂ ಈ ರಾಜ್ಯಕ್ಕೆ ನಿಮ್ಮ ನಾಯಕತ್ವ, ನಿಮ್ಮ ರಾಜಕೀಯ ವೈಭವ, ಅದೇ ರೀತಿ ಸಾಮಾಜಿಕ ನ್ಯಾಯದ ನಿಮ್ಮ ಆ ದೊಡ್ಡ ಆದರ್ಶ ಅದು ಇಡೀ ದೇಶಕ್ಕೆ ಮಾದರಿಯಾಗಲಿ ಎಂದು ಹಾರೈಸುತ್ತಾ, ಮುಂದಿನ ದಿನಗಳಲ್ಲಿ ದೇವರು ನಿಮಗೆ ಒಳ್ಳೆಯದು ಕೊಡಲಿ ಎಂದನ್ನು ಬಹುಮಾನ್ಯರಾದ ಗ್ರ್ಯಾಂಡ್ ಮುಫ್ತಿ AP ಉಸ್ತಾದರವರು ಮುಖ್ಯಮಂತ್ರಿಯನ್ನು ಹರಸಿದ್ದಾರೆ.